Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಅರುಣಾಚಲ ಪ್ರದೇಶದ ಬಗ್ಗೆ ಭಾರತ ಮತ್ತು China ನಡುವಿನ ವಿವಾದ ಮತ್ತೊಮ್ಮೆ ಹೆಚ್ಚುತ್ತಾ ಇದೆ. ವಾಸ್ತವವಾಗಿ ಭಾರತ ಈ ಈಶಾನ್ಯ ರಾಜ್ಯದ ಬಗ್ಗೆ China ಮತ್ತೆ ಬಾಲ ಬಿಚ್ಚಿದೆ. ಇದು ಉಭಯ ದೇಶಗಳ ನಡುವಿನ ಉದ್ವಿಗ್ನತೆಯನ್ನ ಹೆಚ್ಚಿಸ್ತಾ ಇದೆ. ಅರುಣಾಚಲ ಪ್ರದೇಶದ ವಿವಿಧ ಸ್ಥಳಗಳಿಗೆ China ಮೂವತ್ತು ಹೊಸ ಹೆಸರುಗಳನ್ನ ಇಟ್ಟಿದೆ. ವರದಿಯ ಪ್ರಕಾರ ಈ ಎಲ್ಲ ಹೆಸರುಗಳನ್ನ ಚೀನಿ ಅಕ್ಷರಗಳಲ್ಲಿ ಬರೆಯಲಾಗಿದೆ. China ಈ ಪರ್ವತಗಳು, ನದಿಗಳು ಮತ್ತು ಕೆಲವು ಪ್ರಮುಖ ಸ್ಥಳಗಳನ್ನು ಹೆಸರಿಸಿದೆ. ನಾಗರಿಕ ವ್ಯವಹಾರಗಳ ಸಚಿವಾಲಯವು ಅರುಣಾಚಲ ಪ್ರದೇಶದ ಭೌಗೋಳಿಕ ಹೆಸರುಗಳ ನಾಲ್ಕನೇ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಅದನ್ನ ಜಂಗ್ನಾನ್ ಅಂತ ಗುರುತಿಸಲಾಗಿದೆ ಅಂತ ಚೀನಾದ ಸರ್ಕಾರಿ ಪತ್ರಿಕೆ ವರದಿ ಮಾಡಿದೆ. ಈ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ಬಳಸಲಾದ ಮೂವತ್ತು ಹೆಚ್ಚುವರಿ ಹೆಸರುಗಳನ್ನ ಅಧಿಕೃತವಾಗಿ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. China ಸರ್ಕಾರವು ಎರಡ್ ಸಾವಿರದ ಇಪ್ಪತ್ಮೂರರ ಏಪ್ರಿಲ್ನಲ್ಲಿ ಚೀನಾದ ಅಕ್ಷರಗಳಾದ ಟಿಬೆಟಿಯನ್ ಮತ್ತು ಪಿನ್ಯನ್ ಬಳಸಿ ಈ ಪ್ರದೇಶದಲ್ಲಿ ಹನ್ನೊಂದು ಹೆಸರುಗಳನ್ನು ನಿರ್ಧರಿಸಿತು. ಇದು ಮೂರನೇ ಪಟ್ಟಿಯಾಗಿದೆ. ಮೊದಲನೇ ಪಟ್ಟಿ ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿದ್ರೆ ಎರಡನೇ ಪಟ್ಟಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆ ಆಯಿತು. ಇನ್ನು ಮಾರ್ಚ್ನಲ್ಲಿಯೂ China ಅರುಣಾಚಲ ಪ್ರದೇಶದ ಮೇಲೆ ಹಕ್ಕನ್ನು ಸಾಧಿಸಿತು. ನಾಲ್ಕನೇ ಪಟ್ಟಿಯನ್ನು ಬಿಡುಗಡೆ ಮಾಡೋದ್ರ ಜೊತೆಗೆ ಈ ಹೆಸರುಗಳನ್ನ ಮೇ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ತರಲಾಗ್ತದೆ ಅಂತ ಹೇಳಲಾಗಿದೆ. ಅರುಣಾಚಲ ಪ್ರದೇಶವನ್ನ ಜಂಗಾನ್ ಅಂತ China ಗುರುತಿಸಿದೆ. ಇನ್ನು ಮಾರ್ಚ್ ಆರಂಭದಲ್ಲಿ China ಈ ಪ್ರದೇಶವನ್ನ ಅಂದ್ರೆ ಅರುಣಾಚಲ ಪ್ರದೇಶವನ್ನ ಅಂತರ್ಗತ ಪ್ರದೇಶ ಅಂತ ಕರೆದುಕೊಂಡಿತ್ತು.
मैं आपके घर का नाम बदल दूं तो मेरा घर बन जाएगा क्या? अरुणाचल प्रदेश भारत का स्टेट है, पहले भी था, अभी भी है, आगे भी रहेगा।
ಅರುಣಾಚಲ ಪ್ರದೇಶ ವಿಚಾರವಾಗಿ ಪದೇ ಪದೇ ಕ್ಯಾತೆ ತೆಗಿತಾ ಇರುವಂತಹ ಚೀನಾಗೆ ಭಾರತ ಭರ್ಜರಿಯಾಗಿ ತಿರುಗೇಟು ನೀಡಿದೆ. ನಿಮ್ಮ ಮನೆಗೆ ನಾವು ಬೇರೆ ಹೆಸರಿಟ್ಟ ಮಾತ್ರಕ್ಕೆ ಅದು ನಮ್ಮದಾಗುತ್ತಾ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವ S Jaishankar ಪ್ರಶ್ನೆ ಮಾಡಿದ್ದಾರೆ. ಆ ಮೂಲಕ China ತಂತ್ರವನ್ನ ಟೀಕಿಸಿದ್ದಾರೆ. ಅರುಣಾಚಲ ಪ್ರದೇಶಕ್ಕೆ ಬೇರೆ ಹೆಸರನ್ನ ಇಟ್ಟು ಹಕ್ಕು ಸಾಧಿಸ್ತಾ ಇರುವಂತಹ ಚೀನಾದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗುಜರಾತ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರು, ನಿಮ್ಮ ಮನೆಯ ಹೆಸರನ್ನು ನಾನು ಬದಲಾಯಿಸಿದ್ರೆ ಅದು ನನ್ನದಾಗ್ತದಾ? ಅರುಣಾಚಲ ಪ್ರದೇಶವು ಭಾರತದ ರಾಜ್ಯವಾಗಿದೆ. ಹೆಸರುಗಳನ್ನು ಬದಲಾಯಿಸೋದ್ರಿಂದ ಏನು ಬದಲಾಗಲ್ಲ. ನಮ್ಮ ಸೈನ್ಯವನ್ನ ವಾಸ್ತವ ನಿಯಂತ್ರಣ ರೇಖೆಯಲ್ಲಿ ನಿಯೋಜಿಸಲಾಗಿದೆ ಅಂತ ಹೇಳಿದ್ರು. ಇನ್ನು ಅರುಣಾಚಲ ಪ್ರದೇಶದ ವಿವಿಧ ಸ್ಥಳಗಳ ಮೂವತ್ತು ಹೊಸ ಹೆಸರುಗಳ ನಾಲ್ಕನೇ ಪಟ್ಟಿಯನ್ನ China ಬಿಡುಗಡೆ ಮಾಡಿದೆ. ಅರುಣಾಚಲ ಪ್ರದೇಶದಲ್ಲಿ China ಸ್ಥಳಗಳನ್ನ ಮರುನಾಮಕರಣ ಮಾಡೋದನ್ನ ಭಾರತ ತಿರಸ್ಕರಿಸ್ತದೆ. ರಾಜ್ಯವು ದೇಶದ ಅವಿಭಾಜ್ಯ ಅಂಗವಾಗಿದೆ ಅಂತ ಪ್ರತಿಪಾದಿಸುತ್ತದೆ.
देखिए, ऐसा है, अगर कोई मैं आपके घर का नाम बदल दूं तो मेरा घर बन जाएगा क्या? अरुणाचल प्रदेश भारत का स्टेट है, पहले भी था, अभी भी है, आगे भी रहेगा। तो ये नाम बदलने से कुछ नहीं होता। और और ये लद्दाख का विषय जो है, नहीं, एक्टिविस्ट होते हैं, आप एक्टिविस्ट के अपने विचार होते हैं। आप आप सब जानते हैं कि हमारी सेना जो है वो सीमा पे अगर जो भी कोशिश हो आ, आ, सीमा में लाइन ऑफ एक्चुअल कंट्रोल का उल्लंघन करने में हमारी सेना से, सेना जो है वहाँ डिप्लॉय हो चुकी है। वहाँ उनको जो भी करना है वो जानते हैं क्या करना है, उसका वो जिम्मेदारी जरूर निभाएंगे।
ಕೆಟ್ಟ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕಿ ನಲುಗಿ ಹೋಗಿರುವಂತಹ Pakistan ದಲ್ಲಿ ದಿನಬಳಕೆ ವಸ್ತುಗಳು ಸೇರಿದಂತೆ ಪ್ರತಿಯೊಂದು ದುಬಾರಿಯಾಗಿವೆ. ಇದೀಗ ಪಾಕ್ ಪ್ರಜೆಗಳಿಗೆ ಮತ್ತೊಂದು ಶಾಕ್ ನೀಡಲು ಅಲ್ಲಿನ ಸರ್ಕಾರ ನಿರ್ಧರಿಸಿದೆ. ಹೌದು, ಪ್ರಧಾನಿ ಶೆಹಬಾಜ್ ಶರೀಫ್ ನೇತೃತ್ವದ ಪಾಕ್ ಸರ್ಕಾರ ಪೆಟ್ರೋಲ್ ದರವನ್ನ ಮತ್ತಷ್ಟು ಹೆಚ್ಚಳ ಮಾಡಲು ನಿರ್ಧರಿಸಿದೆಯಂತೆ. ವರದಿಗಳ ಪ್ರಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆಯಾಗಿರುವ ಹಿನ್ನೆಲೆ ಪ್ರತಿ ಲೀಟರ್ ಪೆಟ್ರೋಲ್ ಬೆಲೆಯನ್ನ ಕನಿಷ್ಠ ಹತ್ತು Pakistan ರೂಪಾಯಿನಷ್ಟು ಏರಿಕೆ ಮಾಡಲು ತೀರ್ಮಾನಿಸಿದೆಯಂತೆ. ಈಗಾಗಲೇ ಆರ್ಥಿಕವಾಗಿ ದಿವಾಳಿಯಾಗಿರುವ Pakistan ದಲ್ಲಿ ಪ್ರಸ್ತುತ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿನಷ್ಟಿದೆ. ಮುಂದಿನ ಹದಿನೈದು ದಿನಗಳಲ್ಲಿ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿನಷ್ಟು ಏರಿಕೆಯಾಗಲಿದೆ ಅಂತ ವರದಿಯಾಗಿದೆ. ಇದಲ್ಲದೆ ಹೈಸ್ಪೀಡ್ ಡೀಸೆಲ್ ಬೆಲೆಯನ್ನ ಪ್ರತಿ ಲೀಟರ್ಗೆ ಒಂದು ಪಾಯಿಂಟ್ ಮೂರು ಸೊನ್ನೆ ರೂಪಾಯಿನಷ್ಟು ಇಳಿಕೆ ಮಾಡಲಾಗಿದೆ. ಹೀಗಾಗಿ ಹೈಸ್ಪೀಡ್ ಡೀಸೆಲ್ ಬೆಲೆ ಇನ್ನೂರ ಎಂಬತ್ತೈದು ಪಾಯಿಂಟ್ ಎಂಟು ಆರು ರೂಪಾಯಿನಿಂದ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಎರಡು ಆರು ರೂಪಾಯಿಗೆ ಇಳಿಕೆಯಾಗಿದೆ ಅಂತ ತಿಳಿದು ಬಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.